ಮಾಡ್ತೀಯಾ ಅಂತ ಕೇಳ್ತಾರೆ. ಸರ್, ತಾವ ಯಾವಾಗ ಹೇಳ್ತೀರೋ ಅವಾಗ ಮಾಡ್ತೀನಿ ಅಂತ. ನೀನೇ ಹೇಳು ಯಾವುದಾದ್ರೂ ಡೇಟ್ ಅಂತೇಳಿ. ಫೆಬ್ರವರಿ 28. ಹಗರಿಬೊಮ್ಮನಹಳ್ಳಿ ಶಾಸಕರಾದ ನೇಮರಾಜ್ ನಾಯಕ್ ಇವರಿಗೆ ಸ್ವಾಗತ ಮಾಡುವ ಮೂಲಕ, ಸನ್ಮಾನ ಮಾಡುವ ಮೂಲಕ ಸ್ವಾಗತ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ.
ಇರುವಂತಹ ವಾದ್ಯಗಳನ್ನ ನುಡಿಸುವುದರ ಮುಖೇನ ಹಂಪಿ ಉತ್ಸವ 2024ಕ್ಕೆ ಇದೀಗ ನಿಮ್ಮೆಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಚಾಲನೆ ದೊರೀತಾ ಇದೆ. ವಿಶೇಷವಾದಂತಹ ಉದ್ಘಾಟನೆ, ವಿಶಿಷ್ಟವಾದಂತಹ ಢಮ ಢಮ ಢಮರುಗ ಹೇ ಶಂಕರ ಢಣ ಢಣ ಢಂಢಾ ಭಜೆ, ನಾಡಿನ ಕೀರ್ತಿಯನ್ನ ಮೊಳಗಿಸುವಂತಹ, ನಾಡಿನ ಕೀರ್ತಿಯನ್ನ ಬೆಳಗಿಸುವಂತಹ ಢಮರುಗದ ನಿನಾದ ಇಲ್ಲಿ ಹೊರಹೊಮ್ಮಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯವರು. ಅಂದಿನ ವಿಜಯ ದುಂದುಭಿ ಇಂದಿಗೂ ಮೊಳಗಬೇಕು, ಮುಂದೆಯೂ ಮೊಳಗಬೇಕು ಕನ್ನಡದ ಕೀರ್ತಿ. ಕಹಳೆ ಮೊಳಗುತ್ತಿದೆ, ಇದು ವಿಜಯದ ಕಹಳೆ, ಸಮೃದ್ಧಿಯ ಕಹಳೆ, ಶ್ರೀಮಂತಿಕೆಯ ಕಹಳೆ, ಕನ್ನಡ ನಾಡು ಮತ್ತೆ ಮತ್ತೆ ಒಂದಾಗುವಂತಹ ಮಹಾ ಕಹಳೆ.
ಕಹಳೆ ಊದೋದ್ರ ಮೂಲಕ, ಕಹಳೆ ಊದೋದ್ರ ಮೂಲಕ ವಿದ್ಯುಕ್ತ ಚಾಲನೆಯನ್ನ ನೀಡಲಾಗ್ತದೆ.
ಈ ನಾಡಿನ ಭಾಷೆಯನ್ನ ಯಾವ ರೀತಿ ರಕ್ಷಣೆ ಮಾಡಿದ್ರು ಜನಸಕ್ಕೆ ಹೋಗೋದಿಲ್ಲ. ಆದರೆ ಇಡೀ ಉದಾಹರಣೆಯಾಗಿ ಮಾತೃಷ್ಣ ದೇವರಾಯರ ಆಡಳಿತ ಬಹುಶಃ ಇವತ್ತಿಗೂ ಪ್ರಸ್ತುತ ಅಂತ ಹೇಳಿ ನಾನು ಭಾವಿಸ್ತೇನೆ.